ರಾಶಿ ಹೂವಿದ್ರು ಈ ಒಂದು ಸಿಂಪಲ್ ಟ್ರಿಕ್ಸನ್ನು ನೀವು ಕೂಡ ಫಾಲೋ ಮಾಡಿ ನೋಡಿ, ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ನಾನಿಲ್ಲಿ ನಂದಿ ಬಟ್ಲು ಹೂವನ್ನು ತೊಗೊಂಡಿದ್ದೀನಿ. ಅಂದರೆ ಮೊಗ್ಗು ಬರುತ್ತಲ್ಲ, ಮೊಗ್ಗು ತೊಗೊಂಡಿದ್ದೀನಿ. ನೀವು ಕಾಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ದುಂಡು ಮಲ್ಲಿಗೆ ಯಾವುದು ಇದೆಯೋ ಅದನ್ನು ನೀವಿಲ್ಲಿ ತೊಗೊಳ್ಬೋದು. ನಾನಿಲ್ಲಿ ಒಂದಷ್ಟು ಮೊಗ್ಗುಗಳನ್ನು ತೊಗೊಂಡಿದ್ದೀನಿ. ತೊಟ್ಟು ಉದ್ದ ಬರುತ್ತಲ್ಲ, ಅದನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ತೊಗೊಂಡಿರೋಂಥ ಮೊಗ್ಗುಗಳೇನಿತ್ತು ಅದಕ್ಕೆ ನಾನಿಲ್ಲಿ ಉಗುರು ಬಣ್ಣವನ್ನು ಹಚ್ಕೊಳ್ತಾ ಇದ್ದೀನಿ. ಅಂದರೆ ನೈಲ್ ಪಾಲಿಶ್ ಹಚ್ಕೊಳ್ತಾ ಇದ್ದೀನಿ. ನಿಮ್ಮ ಬಟ್ಟೆ ಅಥವಾ ಸ್ಯಾರಿ ಕಲರ್ ಯಾವುದಿರುತ್ತೋ ಆ ಒಂದು ಬಣ್ಣವನ್ನು ನೀವಿಲ್ಲಿ ಹಾಕ್ಕೊಳ್ಬೋದು. ನಾನಿಲ್ಲಿ ರೆಡ್ ಕಲರ್ ಹಾಕ್ತಾ ಇದ್ದೀನಿ. ಇದೇ ರೀತಿಯಾಗಿ ಒಂದಷ್ಟು ಮೊಗ್ಗುಗಳಿಗೆ ನಾನಿಲ್ಲಿ ನೋಡಿ ಈ ಒಂದು ನೈಲ್ ಪಾಲಿಶನ್ನು ಹಚ್ಚಿಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಒಣಗಲಿಕ್ಕೆ ಬಿಡಬೇಕು. ಅಂದರೆ ಅದು ನೀಟಾಗಿ ಡ್ರೈ ಆಗಬೇಕು. ಒಂದು 5 ನಿಮಿಷಗಳವರೆಗೆ ಅದನ್ನು ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಒಣ್ಕೊಳತ್ತೆ. ನೋಡಿ, ಎಲ್ಲದಕ್ಕೂ ನಾನು ಇದೇ ರೀತಿಯಾಗಿ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಒಳ್ಳೆ ಕಲರ್ ಬಂದಿದೆ ಅಂತೇಳಿ. ನೀವು ನಿಮ್ಮ ಸೀರೆ ಡ್ರೆಸ್ ಮ್ಯಾಚಿಂಗ್ಗೆ ಈ ರೀತಿ ಮಾಡ್ಕೊಳ್ಬೋದು. ನಾವೇನು ಬಣ್ಣ ಹಾಕಿಟ್ಟಿದ್ದಲ್ಲ ಆ ಒಂದು ಮೊಗ್ಗಿಗೆ ಒಂದಷ್ಟು ಮೊಗ್ಗುಗಳನ್ನು, ಅಂದರೆ 4 ಮೊಗ್ಗುಗಳನ್ನು ನಾನು ಸುತ್ತ ಇಟ್ಬಿಟ್ಟು ನೋಡಿ ಈ ರೀತಿ ಒಂದು ಉಲ್ಲನ್ ದಾರದಿಂದ ನಾನಿಲ್ಲಿ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಟೈಟಾಗಿ ಮೊಗ್ಗುಗಳು ಆ ಕಡೆ ಈ ಕಡೆ ಆಗಬಾರ್ದು, ಆ ರೀತಿ ನೀಟಾಗಿ ಈ ರೀತಿ ಕಟ್ಟಿ ಇಟ್ಕೊಳ್ಳಿ. ನಾನು ಇದೇ ರೀತಿಯಾಗಿ ನಾನು ಒಂದಷ್ಟು ಮೊಗ್ಗುಗಳನ್ನು ನೋಡಿ ಮಧ್ಯದಲ್ಲಿ ನಾವೇನು ಬಣ್ಣ ಹಾಕಿದ್ವಲ್ಲ ಅದನ್ನು ಇಟ್ಬಿಟ್ಟು ಸೈಡಲ್ಲಿ ವೈಟ್ ಇರುವಂಥ ಮೊಗ್ಗನ್ನು ಇಟ್ಬಿಟ್ಟು ಇದೇ ರೀತಿಯಾಗಿ ಕಟ್ಟಿ ಒಂದಷ್ಟು ಮೊಗ್ಗುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೀವು ಇದನ್ನೇ ದಂಡೆಯಾಗಿ ಪೋಣಿಸ್ಕೊಳ್ಬೋದು. ನಾನಿಲ್ಲಿ ಜಡೆ ಬಿಲ್ಲೆ ಥರ ಮಾಡ್ತಾಯಿದ್ದೀನಿ. ಅಂದರೆ ತುರ್ಬೆಲ್ಲ ಹಾಕ್ಕೊಂಡಾಗ ನೀವು ಇದನ್ನು ಈ ರೀತಿ ಮಾಡಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ನಿಮ್ಮ ಡ್ರೆಸ್ ಮ್ಯಾಚಿಂಗ್ ಈ ರೀತಿ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ತೆಳುವಾಗಿರುವಂಥ ರೆಡ್ ಪೀಸನ್ನು ರೌಂಡಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಅದರ ಮೇಲ್ಗಡೆ ನಾವು ಏನು ಜೋಡಿಸಿ ಇಟ್ಕೊಂಡಿದ್ವಲ್ಲ ಮೊಗ್ಗುಗಳನ್ನು ದಾರ ಹಾಕಿ ಕಟ್ಟಿ ಉಲ್ಲನ್ ಹಾಕಿ ಕಟ್ಬಿಟ್ಟು ಅದನ್ನು ನೋಡಿ ಈ ರೀತಿ ಒಂದೊಂದಾಗಿ ಇಟ್ಬಿಟ್ಟು ಒಂದು ಸೂಜಿ ದಾರದಲ್ಲಿ ನೋಡಿ ಈ ರೀತಿ ಉದ್ದನಾಗಿ ದಾರವನ್ನು ಬಿಟ್ಕೊಂಡು ಅದನ್ನು ನೀಟಾಗಿ ನಾನಿಲ್ಲಿ ಹೊಲ್ಕೊಳ್ತಾ ಇದ್ದೀನಿ. ಅಂದರೆ ಎರಡೂ ಬದಿಯಿಂದ ಟೈಟಾಗಿ ಅದನ್ನು ನಾನಿಲ್ಲಿ ಸೂಜಿಯಿಂದ ಈ ರೀತಿ ಹೊಲ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಸುತ್ತನೂ ಇಟ್ಬಿಟ್ಟು ನೀವು ಇದೇ ರೀತಿಯಾಗಿ ಜೋಡಿಸ್ಕೊಳ್ತಾ ಬರಬೇಕು. ನೋಡಿ, ಕಂಪ್ಲೀಟಾಗಿ ಇದಾಗಿದೆ. ಈಗ ಕೊನೆಯಲ್ಲಿ ನಾನು ದಾರವನ್ನು 2ರಿಂದ 3 ಸತಿ ಈ ರೀತಿ ಹಾಕಿ ಟೈಟಾಗಿ ಅದನ್ನು ಕಟ್ಕೊಳ್ತಾ ಇದ್ದೀನಿ. ಆ ಮಧ್ಯದಲ್ಲಿ ನಾನಿಲ್ಲಿ ಒಂದು ರೋಸನ್ನು ಇಡ್ತಾ ಇದ್ದೀನಿ. ಅಥವಾ ನಿಮ್ಮ ಸೀರೆ ಅಥವಾ ಡ್ರೆಸ್ ಕಲರ್ ಯಾವುದಿರುತ್ತೋ ಆ ಒಂದು ಫ್ಲವರು ಅಥವಾ ಆರ್ಟಿಫಿಷಿಯಲ್ ಫ್ಲವರ್ ಬರುತ್ತಲ್ಲ, ಅದನ್ನು ಕೂಡ ನೀವು ಇಟ್ಬಿಟ್ಟು ಈ ರೀತಿ ಮತ್ತೆ ಅದನ್ನು ಹೊಲ್ಕೊಳ್ಬೇಕು. ಅಥವಾ ನೀವು ಗಮ್ ಹಾಕಿ ಅಂಟಿಸ್ಕೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ರೆಡ್ ಕಲರ್ ರೋಸನ್ನು ಇಟ್ಬಿಟ್ಟು ಇದನ್ನು ಟೈಟಾಗಿ ಹೊಲ್ಕೊಂಡಿದ್ದೀನಿ. ಇದಾಗಿದೆ. ಈಗ ನೀವು ಇದನ್ನು ಹಾಗೆ ಪಿನ್ ಹಾಕಿ ಕೂಡ ನೀವು ತುರ್ಬಿಗೆ ಹಾಕ್ಕೊಳ್ಬೋದು. ಅಥವಾ ನೋಡಿ ಈ ರೀತಿ ಮಧ್ಯದಲ್ಲಿ ಒಂದು ಉಲ್ಲನ್ ದಾರವನ್ನು ಗಮ್ ಹಾಕಿ ಅಂಟಿಸ್ಕೊಂಡು ಕೂಡ ನೀವು ನಿಮ್ಮ ಜಡೆ ಅಥವಾ ತುರ್ಬಿನ ಮಧ್ಯಭಾಗದಲ್ಲಿ ಇದನ್ನು ಕಟ್ಕೊಳ್ಬೋದು. ಇನ್ನು ಇದನ್ನು ದಂಡೆಯಾಗಿ ಕೂಡ ನಾವು ಪೋಣಿಸ್ಕೊಳ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಂದಷ್ಟು ಕಾಕಡ ಹೂಗಳನ್ನು ತೊಗೊಂಡಿದ್ದೀನಿ. ನೋಡಿ, ಸ್ವಲ್ಪ ಅರಳಿರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಆ ನಂತರ ನಾವು ಮೊದಲೇ ಏನು ಒಂದು ಕಲರ್ ಹಾಕಿಟ್ಟಿದ್ವಲ್ಲ ನೈಲ್ ಪಾಲಿಶು, ಅದನ್ನು ನೋಡಿ ಮಧ್ಯಭಾಗದಲ್ಲಿ ಇಟ್ಬಿಟ್ಟು ಒಂದು 4 ಅಥವಾ 5 ಹೂಗಳನ್ನು ಈ ರೀತಿ ಜೋಡಿಸ್ಕೊಳ್ಬೇಕು. ಮಧ್ಯಭಾಗದಲ್ಲಿ ಕಲರ್ ಹಾಕಿರುವಂಥದ್ದನ್ನು ಇಟ್ಟು ಆ ನಂತರ ಇದನ್ನು ದಾರದಿಂದ ನೀಟಾಗಿ ಟೈಟಾಗಿ ಇದನ್ನು ಸುತ್ಕೊಳ್ಬೇಕು, ಅಂದರೆ ಗಂಟು ಹಾಕ್ಕೊಳ್ಬೇಕು. ಇದೇ ರೀತಿಯಾಗಿ ಉಳಿದಿರುವಂಥ ಹೂಗಳನ್ನು ಕೂಡ ನಾನಲ್ಲಿ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ, ಮಧ್ಯದಲ್ಲಿ ಕಲರ್ ಹಾಕಿರುವಂಥದ್ದನ್ನು ಇಟ್ಟು ಸುತ್ತ ಉಳಿದಿರುವಂಥ ಹೂಗಳನ್ನು ಇಟ್ಕೊಳ್ಬೇಕು. 4 ಅಥವಾ 5 ಹೂಗಳನ್ನು ಇಟ್ಬಿಟ್ಟು ನಾವೇನು ದಾರ ಇಟ್ಕೊಂಡಿದ್ವಲ್ಲ ಅದನ್ನು ನೋಡಿ ಈ ರೀತಿ ಟೈಟಾಗಿ ಸುತ್ಕೊಳ್ಬೇಕು. ಸುತ್ತಬಿಟ್ಟು ಮತ್ತೆ ಅದನ್ನು ಗಂಟು ಹಾಕ್ಕೊಳ್ಬೇಕು. ಹೂವು ಆಚೆ ಈಚೆ ಆಗಬಾರ್ದು, ಆ ರೀತಿ ಟೈಟಾಗಿ ಗಂಟು ಹಾಕ್ಕೊಂಡು ಇದನ್ನು ಕತ್ತರಿಯಿಂದ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಇದೇ ರೀತಿಯಾಗಿ ನಾನು ಉಳಿದಿರೋಂಥ ಎಲ್ಲ ಹೂಗಳನ್ನು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಒಂದು ಸೂಜಿಯಿಂದ ಪೋಣಿಸ್ಕೊಳ್ಬೇಕು. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಗ್ರೀನ್ ಕಲರ್ ಉಲ್ಲನನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಕಲರನ್ನು ತೊಗೊಳ್ಬೋದು. ಮೊದಲಿಗೆ ಅದನ್ನು ಸೂಜಿಗೆ ಪೋಣಿಸ್ಕೊಳ್ಬೇಕು. ಕೊನೆಯಲ್ಲಿ ನೋಡಿ ಕಟ್ಕೊಳ್ಳೋದಕ್ಕೆ ಸ್ವಲ್ಪ ದಾರವನ್ನು ಎಕ್ಸ್ಟ್ರಾ ಬಿಟ್ಕೊಳ್ಬೇಕು. ಆ ನಂತರ ಒಂದು 2 ಹೂಗಳನ್ನು ಮೊದಲು ಗಂಟು ಹಾಕ್ಕೊಳ್ಬೇಕು. ಹಾಗೆಯೇ ಆ ನಂತರ ನಾವೇನು ಸೂಜಿ ಇಟ್ಕೊಂಡಿದ್ವಲ್ಲ ಅದರಲ್ಲಿ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋಂಥ ಹೂಗಳನ್ನು ನೋಡಿ ಈ ರೀತಿ ಪೋಣಿಸ್ತಾ ಹೋಗಬೇಕು ನೀಟಾಗಿ. ನೋಡಿ, ಸುತ್ತ ಒಂದೊಂದನ್ನೇ ಇಟ್ಟು ಈ ರೀತಿ ಪೋಣಿಸ್ಕೊಳ್ಬೇಕು. ಇದೇ ರೀತಿಯಾಗಿ ನಾವು ಜೋಡಿಸಿಟ್ಕೊಂಡಿರೋಂಥ ಎಲ್ಲ ಹೂಗಳನ್ನು ಪೋಣಿಸ್ಕೊಳ್ಬೇಕು. ಜೊತೆಗೆ ನಿಮಗೆ ಎಷ್ಟು ಉದ್ದ ಬೇಕಾಗುತ್ತೋ ಅಷ್ಟು ಉದ್ದ ನೋಡಿಕೊಂಡು ಈ ಒಂದು ಹೂಗಳನ್ನು ನೀವು ಜೋಡಿಸ್ಕೊಂಡು ಅದನ್ನು ಪೋಣಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣುತ್ತೆ. ಯಾವುದೇ ಒಂದು ಮ್ಯಾಚಿಂಗ್ ಡ್ರೆಸ್ ಆಗಿರ್ಬೋದು, ಸ್ಯಾರಿಗಾಗಿರ್ಬೋದು, ತುರ್ಬು ಹಾಕ್ಬಿಟ್ಟು ಈ ಒಂದು ದಂಡೆಯನ್ನು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಉಳಿದಿರೋವಂಥ ಎಲ್ಲ ಹೂಗಳನ್ನು ನಾನು ಇದೇ ರೀತಿಯಾಗಿ ಪೋಣಿಸ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ನೋಡಿ ಈ ರೀತಿ ನೀಟಾಗಿ ಪೋಣಿಸ್ಕೊಳ್ಳಿ. ಉಳಿದಿರೋವಂಥದ್ದನ್ನು ಕೂಡ ನಾನಿಲ್ಲಿ ಪೋಣಿಸ್ಕೊಂಡಿದ್ದೀನಿ. ನಂತರ ಕೊನೆಯಲ್ಲಿ ಏನು ದಾರ ಉಳಿದಿರುತ್ತಲ್ಲ ಆ ಭಾಗದಲ್ಲಿ ಮತ್ತೆ ಒಂದು 2 ಹೂಗಳನ್ನು ಇಟ್ಬಿಟ್ಟು ಟೈಟಾಗಿ ಗಂಟು ಹಾಕ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ನಾವು ಏನು ಪೋಣಿಸ್ಕೊಂಡಿದ್ದೀವಲ್ಲ ದಂಡೆ ರೀತಿ ಅದು ಆಚೆ ಈಚೆ ಆಗೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಕೊನೆಯಲ್ಲಿ ಒಂದು 2 ಹೂಗಳನ್ನು ಈ ರೀತಿ ಟೈಟಾಗಿ ಗಂಟು ಹಾಕ್ಕೊಳ್ಳೋದ್ರಿಂದ ಆಚೆ ಈಚೆ ಆಗೋದಿಲ್ಲ, ನೀಟಾಗಿ ಹಾಗೇ ಇರತ್ತೆ. ನೋಡಿ, ನಿಮಗೆ ಎಕ್ಸ್ಟ್ರಾ ಅಲ್ಲಿ ದಾರ ಬೇಕಿತ್ತು ಅಂದರೆ ಬಿಟ್ಕೊಳ್ಳಿ, ಇಲ್ಲ ಪಿನ್ ಹಾಕ್ಕೊಳ್ತೀವಿ ಅಂದರೆ ನೀವು ಅದನ್ನು ಕಟ್ ಮಾಡ್ಕೊಳ್ಬೋದು, ಇಲ್ಲ ಕಟ್ಕೊಳ್ತೀವಿ ಅಂದರೆ ಈ ರೀತಿ ಉದ್ದನಾಗಿ ದಾರವನ್ನು ಬಿಟ್ಕೊಳ್ಬೋದು. ಖಂಡಿತವಾಗ್ಲೂ ನಿಮಗೆ ಯಾವ ಒಂದು ಕಲರ್ ಬೇಕೋ ಆ ಕಲರಲ್ಲಿ ಇದನ್ನು ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.